ಇಲ್ಲಿ ಯಾರು ಹೊಳ್ಳಿ ನೋಡೋರು ದಿಕ್ಕಿಲ್ರಿ. ಏರಿಯಾದಾಗ ಸತ್ತಾರೋ ಅದಾರೋ ಗೊತ್ತಿಲ್ಲ.
ಮತ್ತು ಇಲ್ಲಿ ಮೆಂಬರ್?
ಯಾರು ಮೆಂಬರ್ ಯಾವ ಅದಾನು ಒಂದು ದಿನ ಹಣಿಕೆ ನೋಡಿಲ್ರಿ. ಯಾರು ಮೆಂಬರ್ ಅದಾರು ಏನು, ಅವ್ರು ಯಾರೋ ಭಾರತಿ ಪಾಟೀಲ್ ಅಂತ ಒಂದು ಅವ್ರು ಸ್ವಿಚ್ ಆಫ್, ಯಾವಾಗ ನೋಡಿದ್ರೆ ಸ್ವಿಚ್ ಆಫ್, ವಾರ್ತಾ ಇಲ್ಲ. ಭಾರತಿ ಪಾಟೀಲ್ರು ಒಟ್ಟ ಈ ಕಡೆ ಹೊಳ್ಳಿ ನೋಡೇ ಇಲ್ಲ.
ಹ್ಞೂ.
ಈ ಲೈಟ್ ಕಂಬಕ್ಕೆ ಲೈಟ್ಗಳು ಇಲ್ರಿ ನೋಡ. ನಾಲ್ಕೈದು ತಿಂಗಳಾಯ್ತು. ಶ್ರಾವಣ ತಿಂಗಳದಾಗ ಹೆಣ್ಮಕ್ಳು ಇದೇ ರಾಡ್ಯಾಗ ಅಡ್ಡಾಡ್ಯಾವ ಪಾಪ ಲಕ್ಷ್ಮೀ ಪೂಜೆಕ, ಒಬ್ಬರು ದಿಕ್ಕಿಲ್ಲ. ಡ್ರೈನೇಜ್ ಎಲ್ಲರೂ ಸಂಡಾಸ್ ಕಲೆಕ್ಷನ್ ಕೊಟ್ಟಾರ, ಒಟ್ಟು ಸಂಡಾಸ್ ವಾಸನ ಎಲ್ಲ ಒಟ್ಟು ಗಲೀಜ. ನಾವೆಲ್ಲ ಮನೆ ಬಾಗಿಲು ಹಾಕೊಂಡು ಕೂತೀವಿ. ಬೋರ್ ಹಾಕ್ಸಿದ್ದು ಬೋರ್ನಾಗ ಏನಂತಂದ್ರೆ ಹೊಲಸ ಬಾಸ ನೀರು ಬರ್ಲಕತ್ತಾವ ಎಲ್ಲ, ಅದು ಬಸಿ ನೀರು ಬಿಟ್ಟು.
ಮತ್ತು ಇದು ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ಗೆ ಏನು ಹೇಳಿ?
ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ಗೆ ಹೊಯ್ಕೊಂಡು ಹೋಗಿವ್ರಿ ನಾವು.
ಹ್ಞೂ.
ಹತ್ತು ಹನ್ನೆರಡು ಮಂದಿ ಹೋಗಿ ಹೋಗಿ ಅರ್ಜಿ ಕೊಟ್ಟು ಬಂದೀವಿ. ಅರ್ಜಿ ರಿಪೋರ್ಟು ನಿಮ್ಮ ವಾಟ್ಸಪ್ಪಿಗೆ ಕಳಿಸೀವಿ, ಎಲ್ಲ ಮಾಡೀವಿ. ಈಗ ಜಸ್ಟ್ ಸಾಕಾಗಿ ನಿಮಗೆ ನೆನೆಸೀವಿ ರೀ ಪತ್ರಕರ್ತ ಎಲ್ಲ ಮೀಡಿಯಾದವರಿಗೆ ಕೈ ಮುಗಿದು ಕೇಳಕತ್ತೀನಿ, ಇದು ಹ್ಯಾಂಗಾರೆ ಮಾಡಿ ನಮ್ಗೆ ವ್ಯವಸ್ಥೆ ಮಾಡಿರಿ ಸರ್.
ಚೀಫ್ ಆಫೀಸರ್ ಏನಂದಾರೆ?
ಚೀಫ್ ಆಫೀಸರ್ ಆಯ್ತು ರೀ, ಅದು ಬಜೆಟ್ ಬರಬೇಕು. ಅದು ಒಂದೂರ ಇಪ್ಪತ್ತು ಮೀಟ್ರ್ ಪೈಪ್ ಬೇಕಾಗ್ತದ. ಈಗ ಬಜೆಟ್ ಇಲ್ಲ ನಮ್ಗೆ. ನಾವು ಮಾಡಿಸ್ತೀವಿ ಅಂತ ಹೇಳ್ತೀವಲ್ಲ, ನಾವು ಎಲ್ಲಿಲ್ಲ ಅಂದೀವಿ. ಬಂದು ನೋಡೀನಿ, ಎಲ್ಲಿ ಬಂದು ನೋಡಿಲ್ಲ ಬಿಟ್ಟಿಲ್ಲ, ಯಾರೂ ಬಂದಿಲ್ಲ ರೀ.
ಹ್ಞೂ
ಈಗಿನ ಈಗ ನೀವು ಹೆಂಗೆ ಬಂದು ಫೋನ್ ಹಚ್ಚಿರಿ, ಹಂಗೆ ಬಂದು ಫೋನ್ ಹಚ್ಚಿದ್ರೆ ಚೀಫ್ ಆಫೀಸರ್ ಬಂದಾರಪ್ಪ ಅನ್ನಂಗೆ ನಮ್ಗೆ ಅನುಭವ ಆಗ್ತಿತ್ತು. ನಾವೆಲ್ಲ ಶಿಕ್ಷಕ ಬಾಂಧವರು ಮತ್ತು ಹೊಸ ಮಂದಿ ಓಣ್ಯಾನವ್ರು ಎಲ್ಲರೂ ಏನಂತಂದ್ರೆ ಒದ್ದಾಡಿ ಹೋಗ್ಲಕತ್ತೀವಿ ನಾವು. ಮನೆ ಬಾಗಿಲು ಹಾಕೊಂಡು ಕೂತೀವಿ. ಸಣ್ಣ ಸಣ್ಣ ಮಕ್ಳು ಆಡು ಎಲ್ಲ ದವಾಖಾನೆಗೆ ಡೆಂಗಿ ಜ್ವರ ಪರ ಈಗ ಹಂದಿಗಳು ಎಷ್ಟು ಕಾಟದ ನೋಡ್ರಿ. ಎಲ್ಲಾನು ಈ ಪ್ರಕಾರ ಪ್ರತ್ಯಕ್ಷ ಕಂಡು ನೋಡ್ರಿ ಸರ, ದಯಮಾಡಿ ಏನು.
ಹ್ಞೂ.